ಸನ್ 2025-26ನೇ ಸಾಲಿನ ಸಾಂಸ್ಕೃತಿಕ ಕ್ರೀಡೆ ವನಮಹೋತ್ಸವ ಹಾಗೂ ಪಿಯುಸಿ ಪ್ರಥಮ ವರ್ಷದ ಸ್ವಾಗತ. ಪಟ್ಟಣದ ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ ಶಿಕ್ಷಣ ಮತ್ತು ಸಮಾಜ ಕಲ್ಯಾಣ ಸಂಸ್ಥೆಯ ಕಾಳಿದಾಸ್ ಕನ್ನಡ ಮಾಧ್ಯಮ ಪ್ರಾಥಮಿಕ ಶಾಲೆ ಹಾಗೂ ಶ್ರೀ ಸಿದ್ದೇಶ್ವರ ಸಂಯುಕ್ತ ಪದವಿ ಪೂರ್ವ ಸಿದ್ದೇಶ್ವರ ಕಲಾ ಮತ್ತು ವಾಣಿಜ್ಯ ಪದವಿ ಮಹಾವಿದ್ಯಾಲಯ ಹಾರುಗೇರಿ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಸನ್ 2025-26ನೇ ಸಾಲಿನ ಸಾಂಸ್ಕೃತಿಕ ಕ್ರೀಡೆ ವನಮಹೋತ್ಸವ ಹಾಗೂ ಪಿಯುಸಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳ, ಬಿಎ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ ಕಾರ್ಯಕ್ರಮವು ನೆರವೇರಿತು. ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಅಥಣಿ ತಾಲೂಕಿನ ಮುರುಗುಂಡಿಯ ಕ್ಲಸ್ಟರ್ನ ಸಿಆರ್ಪಿಗಳಾದ ವಿಶುಕುಮಾರ್ ಪಿ ಮಾಳಿ ಮಾತನಾಡಿ, ಪ್ರತಿಯೊಬ್ಬ ಮಗುವಿನಲ್ಲಿಯೂ ಅದ್ಭುತವಾದ ಪ್ರತಿಭೆ ಅಡಗಿರುತ್ತದೆ. ಪ್ರತಿಯೊಬ್ಬ ಮಗು ಹುಟ್ಟುತ್ತಾ ವಿಶ್ವಮಾನವನಾಗಿರುತ್ತಾನೆ ಎಂದು ತಿಳಿಸಿದರು. ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡ ಪರಮಾನಂದವಾಡಿಯ ಪರಮಪೂಜ್ಯರಾದ ಡಾಕ್ಟರ್ ಅಭಿನವ್ ಬ್ರಹ್ಮಾನಂದ ಮಹಾಸ್ವಾಮಿಗಳು ಮಾತನಾಡಿ, ವಿದ್ಯಾರ್ಥಿ ದೆಸೆಯಲ್ಲಿ ಸುಖ ಅನುಭವಿಸಲಾರದೆ ವಿದ್ಯಾರ್ಥಿಗಳು ಕಠಿಣ ಪರಿಶ್ರಮ ಪಡಬೇಕು. ಎಲ್ಲ ಸಂಪತ್ತಿಗಿಂತ ವಿದ್ಯಾ ಸಂಪತ್ತು ಶ್ರೀಮಂತವಾದದ್ದು. ವಿದ್ಯಾರ್ಥಿಗಳು ಕಾಕದೃಷ್ಟಿ, ಬಕಧ್ಯಾನ, ಶ್ವಾನ ನಿದ್ರೆ, ಅಲ್ಪ ಆಹಾರಿ ಆಗಿರಬೇಕು ಎಂದು ಹೇಳಿದರು. ಪ್ರತಿಯೊಬ್ಬರು ಜೀವನದ ಬಗ್ಗೆ ಜಾಗೃತಿ ವಹಿಸಬೇಕು. ವಿದ್ಯಾರ್ಥಿಗಳಿಗೆ ಬರೀ ಮನರಂಜನೆ ಅಷ್ಟೇ ಮುಖ್ಯವಲ್ಲ, ಮನರಂಜನೆಗಿಂತ ವಿದ್ಯಾರಂಜನೆ ಮುಖ್ಯ ಎಂದು ಪರಮಪೂಜ್ಯ ಡಾಕ್ಟರ್ ಅಭಿನವ್ ಬ್ರಹ್ಮಾನಂದ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು. ವೇದಿಕೆಯ ಮೇಲೆ ಸಂಸ್ಥೆಯ ಸಂಸ್ಥಾಪಕರಾದ ಎನ್ಎಸ್ ಚೌಗ್ಲಾ, ಆಡಳಿತಾಧಿಕಾರಿಗಳಾದ ಎಂಎನ್ ಚೌಗ್ಲಾ, ಪದವಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಎಸ್ಪಿ ಸೈದಾಪುರ್, ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ವೈಬಿ ಪಾಟೀಲ್, ಮುಖ್ಯೋಪಾಧ್ಯಾಯರಾದ ವಿಜಯ್ ಕಂಬಾರ್, ಪ್ರಧಾನ ಗುರುಗಳಾದ ಎಸ್ಜಿ ರಾಯ್ಬಾಗ್ಕರ್ ಸೇರಿದಂತೆ ಎಲ್ಲ ಪ್ರಾಧ್ಯಾಪಕ ವೃಂದವು ಹಾಗೂ ವಿದ್ಯಾರ್ಥಿಗಳ ವೃಂದ ಹಾಜರಿದ್ದರು. ಕಾರ್ಯಕ್ರಮವನ್ನು ಪದವಿ ಮಹಾವಿದ್ಯಾಲಯದ ಕನ್ನಡ ಉಪನ್ಯಾಸಕರಾದ ಹಾಗೂ ಸಾಹಿತಿಗಳಾದ ಟಿಎಸ್ ಒಂಟಗೂಡಿ ಸ್ವಾಗತಿಸಿ, ಸುನೀತಾ ಬದನೆಕಾಯಿ, ಆಶಾ ಕಂಕನವಾಡಿ ನಿರೂಪಿಸಿದರು. ಎಂಬಿ ಹೊಸಪೇಟೆ ವಂದಿಸಿದರು. ವರದಿಗಾರರು ಹನುಮಂತ್ ಸನ್ನಕ್ಕಿನವರ್, UK first news, Raibag.
ಈಗ ಪ್ರೌಢಶಾಲೆಯ ವಿದ್ಯಾರ್ಥಿ ಪ್ರತಿನಿಧಿಗಳಾಗಿರ್ತಕ್ಕಂಥ ಇನ್ನು ಜೋರಾಗಿ. ಸಾಧನೆಯನ್ನು ಮಾಡಿ ಮಹಾವಿದ್ಯಾಲಯದ ಕೀರ್ತಿಯನ್ನು ಹೆಚ್ಚಿಸಿ ಇವತ್ತು ಸನ್ಮಾನಗೊಳ್ಳತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ, ಸನ್ಮಾನವನ್ನು ಸ್ವೀಕರಿಸಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಹಾಗೂ ಸನ್ಮಾನವನ್ನು ನೀಡಿದ ಎಲ್ಲ ಗಣ್ಯಮಾನ್ಯರಿಗೂ, ಚೇರ್ಮನ್ನರಿಗೂ ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳ ಮೂಲಕ ಅನಂತ ಅನಂತ ಅಭಿನಂದನೆಗಳು. ಅವರು ಮುಂದಿನ ವ್ಯಾಸಂಗಕ್ಕೆ ಹೋದಾಗ ಇನ್ನೂ ಇನ್ನೂ ಜೋರಾಗಿ.
ಸಾಧನೆಯನ್ನು ಮಾಡಿ ಮಹಾವಿದ್ಯಾಲಯದ ಕೀರ್ತಿಯನ್ನು ಹೆಚ್ಚಿಸಿ ಇವತ್ತು ಸನ್ಮಾನಗೊಳ್ಳತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ, ಸನ್ಮಾನವನ್ನು ಸ್ವೀಕರಿಸಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಹಾಗೂ ಸನ್ಮಾನವನ್ನು ನೀಡಿದ ಎಲ್ಲ ಗಣ್ಯಮಾನ್ಯರಿಗೂ, ಚೇರ್ಮನ್ನರಿಗೂ ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳ ಮೂಲಕ ಅನಂತ ಅನಂತ ಅಭಿನಂದನೆಗಳು. ಅವರು ಮುಂದಿನ ವ್ಯಾಸಂಗಕ್ಕೆ ಹೋದಾಗ ಇನ್ನೂ
ಹೆಸರು ಇಟ್ಟಿರ್ತಾರ, ಅವ್ರ ಅಪ್ಪನ ಹೆಸರು ಇಟ್ಟಿರ್ತಾರ ಅಥವಾ ಅವ್ರ ಧರ್ಮದ ಹೆಸರು ಇಟ್ಟಿರ್ತಾರ. ಆದ್ರ ಚೌಗ್ಲಾ ಕಾಕಾರವರು ಈ ಸಂಸ್ಥೆಗೆ, ಈ ದೇಶಕ್ಕೆ ಸಂಗತಿ ಏನು ಅಂತಂದ್ರ, ಇದೇನು ರಾಮ್ ಮನೋಹರ್ ಲೋಹಿಯಾ ಶಿಕ್ಷಣ ಸಂಸ್ಥೆ, ಸಮಾಜ ಕಲ್ಯಾಣ ಸಂಸ್ಥೆ ಇದೆಯಲ್ಲ, ಇದು ಶ್ರೀಯುತ ಎನ್.ಎಸ್. ಚೌಗ್ಲಾ ಕಾಕಾರವರ ಕನಸಿನ ತಾಜ್ ಮಹಲ್ ಅನ್ಲಿಕ್ಕೆ ನನಗೆ ಬಹಳ ಅತ್ಯಂತ ಹೆಮ್ಮೆ ಅನಿಸ್ತದೆ. ಬಹುಶಃ ರಾಮ್ ಮನೋಹರ್ ಲೋಹಿಯಾ ಈ ಸಂಸ್ಥೆಗೆ ಎಂತ ಹೆಸರಿಟ್ಟಿದ್ದಾರೆ ಅಂತಂದ್ರೆ, ರಾಮ್ ಮನೋಹರ್ ಲೋಹಿಯಾ ಮತ್ತು ಸಮಾಜ ಕಲ್ಯಾಣ ಸಂಸ್ಥೆ. ಈ ದೇಶಕ್ಕೆ ಒಂದು ಸಿದ್ಧಾಂತವನ್ನ, ಈ ದೇಶಕ್ಕೆ ಒಂದು ತತ್ವವನ್ನ, ಒಂದು ಪ್ರಜಾಪ್ರಭುತ್ವದ ಮೌಲ್ಯವನ್ನ ತಿಳಿಸಿಕೊಟ್ಟಂತಹ, ಈ ದೇಶಕ್ಕೆ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂತಹ ರಾಮ್ ಮನೋಹರ್ ಲೋಹಿಯಾರವರ ಹೆಸರಿನಲ್ಲಿ ಈ ಸಂಸ್ಥೆಯನ್ನ ಕಟ್ಟಿದ್ದಾರೆ. ಬಹಳ ಹೆಮ್ಮೆ ಅನಿಸ್ತದೆ. ಸಮಾಜದೊಳಗ ಉಪ್ಪು ಹಾಕೋವ್ರ ಮಧ್ಯೆ.